ಇನ್ನು ನಮ್ಮನೆ ಯುವರಾಣಿ ಸೀರಿಯಲ್ನಲ್ಲಿ ಅದ್ಭುತವಾದಂಥ ಪಾತ್ರವನ್ನು ಮಾಡ್ತಿದ್ದಂಥ ಮೀರಾ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ಏನಾಯಿತು ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ನಮ್ಮನೆ ಯುವರಾಣಿ ಸೀರಿಯಲ್ನಲ್ಲಿ ಸಾಕೇತ್ ಮತ್ತು ಅನಿಕೇತ್ ಅವರ ಜೊತೆ ಅಭಿನಯ ಮಾಡಿದಂಥ ಅದ್ಭುತವಾದಂಥ ನಟಿ ಅಂತಲೂ ಕೂಡ ಇವರು ಹೇಳ್ಬೋದು. ಹಾಗೂ ನಮ್ಮನೆ ಯುವರಾಣಿ ಸೀರಿಯಲ್ ಸಿಕ್ಕಾಪಟ್ಟೆ TRP number 1 ಸ್ಥಾನವನ್ನು ಕೂಡ ಕಾಯ್ದಿರಿಸಿಕೊಂಡಿತ್ತು. ಇನ್ನು ಈ ಸೀರಿಯಲ್ನಲ್ಲಿ ಇವರು ಮುಕ್ಕಾಲು ಭಾಗ ತನಕ ಮಾಡಿ ನಂತರ ದಿನಗಳಲ್ಲಿ ಬಿಟ್ಟು ಹೋಗ್ತಾರೆ. ಸದ್ಯ ಅವರು ಸೀರಿಯಲ್ ಬಿಟ್ಟ 2-3 ತಿಂಗಳಲ್ಲಿ ಸೀರಿಯಲ್ ಕೂಡ ಅಂತ್ಯಗೊಳ್ಳುತ್ತೆ. ಯಾಕೆಂತಂದರೆ ಮೀರಾ ಮತ್ತು ಅನಿಕೇತ್ ಸೀರಿಯಲ್ ಆಚೆ ಬಂದ ನಂತರ ಸೀರಿಯಲ್ ನೋಡೋಕ್ಕೆ ಜನ ಸಿಕ್ಕಾಪಟ್ಟೆ ಕಡಿಮೆ ಆಗುತ್ತೆ. ಹಾಗೆ ಪಾತ್ರ ಬದಲಾವಣೆಗಳಿಂದಾಗಿ ಜನ ಅದನ್ನು ಒಪ್ಪಿಕೊಳ್ಳೋದಿಲ್ಲ, ಈ ಥರ ಎಲ್ಲ ಆಗುತ್ತೆ. ಆದರೆ ಒಂದು ಕಾಲದಲ್ಲಿ ನಮ್ಮನೆ ಯುವರಾಣಿ ಸೀರಿಯಲ್ ಬಂತು ಅಂದರೆ ಎಲ್ಲರೂ ಕೂಡ ಟಿವಿ ಮುಂದೆ ಕೂರೋ ಕಾಲನೂ ಕೂಡ ಇತ್ತು. ಇನ್ನು ಇವರು ಮೂಲತಃ ಉಡುಪಿಯವರು ಆಗಿರುವಂಥ ಇವರು ಭರತನಾಟ್ಯ ಕಲಾವಿದನು ಕೂಡ ಆಗಿದ್ದಾರೆ. ಇನ್ನು ಇಂಥ ಅದ್ಭುತವಾದ ನಟಿ ಬೇರೆ ಸೀರಿಯಲ್ ಬೇರೆ ಸಿನಿಮಾಗಳಲ್ಲಿ ಬರ್ತಾರೆ ಅಂತ ಅಂದುಕೊಂಡಿದ್ರು. ಅಲ್ಲಲ್ಲಿ ಸೀರಿಯಲ್ಗಳಲ್ಲಿ ಗೆಸ್ಟಾಗಿ ಕಾಣಿಸ್ಕೊಂಡಿದ್ದು ಬಿಟ್ಟರೆ ಬೇರೆ ಯಾವುದೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಈಗ ಸದ್ಯ ಅವರ ಮದುವೆನೂ ಕೂಡ ಫಿಕ್ಸ್ ಆಗಿದೆ. ಫಾರಿನ್ಗೆ ಕೂಡ ಹೋಗಿ ಸೆಟಲ್ ಆಗ್ತಿದ್ದಾರೆ. ಈ ಮೂಲಕ ಸೀರಿಯಲ್ ಸಿನಿಮಾಯಿಂದ ಇನ್ನಿಲ್ಲವಾಗಲಿದ್ದಾರೆ.